ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮಗೂ ಕೂಡ ನನ್ನ ತಂದೆ ಬಗ್ಗೆ ಪ್ರಬಂಧ ವಿಡಿಯೋ ಇಷ್ಟವಾದರೆ
ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನನ್ನ ತಂದೆ ಬಗ್ಗೆ ಪ್ರಬಂಧ ನೋಡೋಣ ಬನ್ನಿ. ನನ್ನ ತಂದೆಯು ಹೆಸರು ವಿಜಯ ರಾಘವೇಂದ್ರ. ನನ್ನ ತಂದೆ ನನ್ನ ನಿಜವಾದ ನಾಯಕ. ನನ್ನ ತಂದೆಯು ನಮ್ಮೆಲ್ಲರ ಕನಸುಗಳನ್ನು ಮತ್ತು ಆಸೆಗಳನ್ನು ಈಡೇರಿಸುತ್ತಾರೆ. ನನ್ನ ಅಮ್ಮ ನಮಗೆ ಬದುಕು ನೀಡಿದರೆ ಆ ಬದುಕಿಗೆ ಭರವಸೆ ತುಂಬೋರೇ ನಮ್ಮ ತಂದೆ. ನನ್ನ ತಂದೆಗೆ ಓದುವುದು ಮತ್ತು ಬರೆಯುವುದು ಎಂದರೆ ತುಂಬ ಇಷ್ಟ. ನನ್ನ ತಂದೆ ಅಂದರೆ ನನಗೆ ತುಂಬ ಇಷ್ಟ. ನಾನು ಅವರನ್ನು ತುಂಬ ಗೌರವಿಸುತ್ತೇನೆ. ನನ್ನ ತಂದೆ ಶ್ರಮಜೀವಿ ಹಾಗೂ ಕರುಣಾಮಯಿ. ನನ್ನ ತಂದೆಯ ನಮ್ಮ ಭವಿಷ್ಯವನ್ನು ರೂಪಿಸಲು ತನ್ನ ಇಡೀ ಜೀವನವನ್ನು ಮುಡುಪಾಗಿಟ್ಟಿದ್ದಾರೆ. ನನ್ನ ತಂದೆಯು ನನ್ನ ಕನಸುಗಳನ್ನು ಮತ್ತು ಆಸೆಗಳನ್ನು ಬೆಂಬಲಿಸುವನು. ನನ್ನ ತಂದೆ ಮಾತ್ರ. ನಾನು ನನ್ನ ತಂದೆ ಬಗ್ಗೆ ಹೆಮ್ಮೆ ಪಡುತ್ತೇನೆ ಹಾಗೂ ನನ್ನ ತಂದೆ ದಾರಿಯನ್ನು ಪಾಲಿಸುತ್ತೇನೆ. ನನ್ನ ತಂದೆ ಬಗ್ಗೆ ಪ್ರಬಂಧ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.